ಎಲ್ಲ ಪತ್ರಿಕೆ ಸಾಹೇಬ್ರಿಗೆ ನಮಸ್ಕಾರ. ಚಾಮುಂಡೇಶ್ವರಿ ಸ್ಟುಡಿಯೋಗೆ ಬಂದಿಟ್ಗೆ ವೈಬ್ರೇಷನ್ ಬೇರೆ ಆಗುತ್ತೆ. ಅದರಲ್ಲಿ ಕಿಟ್ಟಣ್ಣ ಬೇರೆ ನನ್ನ ಮೇಲೆ ಆಣೆ ಮಾಡಿಬಿಟ್ಟಿದ್ದಾರೆ ಇವತ್ತು. ಆಣೆ ಮಾಡಿಬಿಟ್ಟು ಅದಕ್ಕೆ ಎರಡು ನಿಮಿಷ ಮುಗಿಸಿ ಅಂತ ಹೇಳ್ತಾ ಇದ್ದಾರೆ. ಯಾಕಣ್ಣ ಇದು ಆ ಟೈಮ್ ಆಗಿರ್ಬೋದು. ಸೊ ಭಾಳ ಸಂತೋಷದ ದಿನ ಇವತ್ತು. ಕುಮಾರ್ ಬಂಗಾರಪ್ಪ ಸಾಹೇಬರು, ನಮ್ಮ ಕವಿಗಳು ನಾಗೇಂದ್ರ ಪ್ರಸಾದ್ಜಿಯವರು, ಆಮೇಲೆ ಸಾಕಷ್ಟು ಜನ, ಲೋಹಿತಾಶ್ವ ಸರ್, ಅಫ್ಕೋರ್ಸ್ ಇದು ನಮ್ಮ ಮನೆ ಮಗು ಇದು ಆದಿತ್ಯ. ಸೊ ಎಲ್ಲರಿಗೂ ಧರ್ಮ ಸರ್, ನಮ್ಮ ನಿರ್ದೇಶಕರು, ಎಲ್ಲರಿಗೂ ಹರ ಹರ ಮಹಾದೇವ್ ಹಾಡನ್ನು ನೋಡಿದ್ರೆ ಭಾಳ ಅದ್ಭುತವಾಗಿ ನಮ್ಮ ಕವಿಗಳು ಬರೆದಿದ್ದಾರೆ. ಲಾಸ್ಟ್ ವೀಕ್ ರಿಲೀಸ್ ಮಾಡಿದ್ರು ಕೂಡ ನಿಮ್ಮದೇ, ಅದು ಶಿವನ ಮೇಲೆ, ಶಿವನ ಭಕ್ತರು ಏನು ಮಾಡೋದು. ಈ ಹಾಡನ್ನ ಟೆರರ್ ಸಿನಿಮಾ ಟೈಟ್ಲೇ ಟೆರರು, ಪೆಹಲ್ಗಾಮಲ್ಲಿ ಏನು ಟೆರರ್ ಆಗಿದೆ ಅಂತ ಎಲ್ಲ ಗೊತ್ತೇ ಇದೆ. ಈ ಹಾಡು ಹಾಕೊಂಡು KANNADA ಹಾಡನ್ನ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಕಾಶ್ಮೀರು, ಅಲ್ಲಿ ಪೆಹಲ್ಗಾಮಲ್ಲಿ ಹಾಕಿ ಪಾಕಿಸ್ತಾನ ಹೊಡಿತೀವಿ ನಾವು ಗ್ಯಾರಂಟಿ. ಯಾಕಂದ್ರೆ KANNADA ಕನ್ನಡದ ಹಾಡುಗಳಿಗೆ ಅಷ್ಟು ಪವರ್ ಇದೆ, ಶಿವನ್ಗೂ ಅಷ್ಟು ಪವರ್ ಇದೆ, ಭಾರತೀಯರು ಕೂಡ ಅಷ್ಟು ಪವರ್ ಇದೆ. So we are not scared of any Pakistan, any L O C border, whatever whatever. But ಕನ್ನಡದ ಹಾಡುಗಳು ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಸಾಕಷ್ಟು ಸಾವಿರಾರು ಹಾಡುಗಳನ್ನು ಬಿಡುಗಡೆ ಮಾಡಿದ್ದೀವಿ, ಇಲ್ಲ ಅಂತಲ್ಲ. ಯಾವುದೋ ಒಂದು ನಿನ್ನೆ ಮೊನ್ನೆ ಯಾವುದೋ ಒಂದು ಸ್ಟೇಟ್ಮೆಂಟ್ ನೋಡಿದೆ, ಅದು ನೋಡೋಕೆ ತುಂಬ ಬೇಜಾರಾಯ್ತು ನನಗೆ. ಒಬ್ಬರು ಕನ್ನಡದ ಹಾಡು ಬಗ್ಗೆ ಮಾತಾಡಿದ್ದು ಅದು ನಿಜವಾದ ಒಳ್ಳೇದಲ್ಲ, ಗಾಯಕರಿಗೆ ಇದೆಲ್ಲ ಬೇಕಾಗಿಲ್ಲ ನಮಗೆ. We don't require. ಕಲಾವಿದರಿಗೆ ಆ ಥರ ಮಾತುಗಳು ಬರಲೇಬಾರ್ದು, ಅದು ಯಾರೇ ಆಗಿರಲಿ, ಸೋನು ನಿಗಮ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು. ಬಟ್ ಅದು ನಿಜವಾಗ್ಲೂ ನಿನ್ನೆ ಇವತ್ತು ಸೋಷಿಯಲ್ ಮೀಡಿಯಾಲೆಲ್ಲ ನೋಡಿದ್ರೆ ತುಂಬ ನೋವಾಯ್ತು ನನಗೆ. ಯಾಕೆ ನಮ್ಮ ಕನ್ನಡದ ತಾಯಿ ಅವ್ರು ಎತ್ತಿಡಿದ್ದಾರೆ, ಎಷ್ಟು ಹಾಡುಗಳು ಸೂಪರ್ ಡೂಪರ್ ಇಟ್ಕೊಟ್ಟಿದ್ದಾರೆ ಅಲ್ವಾ ಸರ್? ಭಾಳಷ್ಟು ಹಾಡುಗಳು. ಅದು ಯಾಕೆ ಹಿಂಗೆ ಮಾತಾಡೋದು ನಿಜ ನನಗೆ ಅರ್ಥ ಆಗ್ತಾ ಇಲ್ಲ. ಆ ಮಾತುಗಳು ಬೇಕಾಗಿಲ್ಲ. ಸೊ we are not, ನಿಜವಾಗ್ಲೂ ಭಾಳ ಡಿಸ್ಟರ್ಬ್ ಆಗಿದ್ದೀನಿ ಆ ವಿಷಯದಲ್ಲಿ ನಾನು. ಯಾವತ್ತೂ ಕೂಡ ಗಾಯಕ ಯಾರು ಯಾರು ಕೂಡ ಆ ಥರ ಮಾತಾಡಬಾರ್ದು. ಬಟ್ ಎಲ್ಲಿಗೆ ಇಲ್ಲಿ ಹೋಲಿಸಿದ್ದಾರೆ ಅವರು, ಭಾಳ ತಪ್ಪಾಗಿದೆ ಅದು. ಸೊ ಅದಕ್ಕೆ ಅವರೇ ಸಮರ್ಥನೆ ಕೊಡಬೇಕಾಗುತ್ತೆ, ಕೊಡ್ತಾರೆ ಕೂಡ, ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ಇಡೀ ಇಂಡಸ್ಟ್ರಿ ಇವತ್ತು ಅದ್ರ ಎಗ್ನೆಸ್ಟ್ ಮಾತಾಡ್ತಾ ಇದೆ, ಮಾತಾಡಲೇಬೇಕು. ಮತ್ತೆ KANNADA ತಾಯಿ ಬಗ್ಗೆ ಮಾತಾಡಲಿಕ್ಕೆ ಅವ್ರಿಗೆ ಯಾವುದೂ ಕೂಡ ಇದಿಲ್ಲ. ಅದು ಯಾವುದು ಹೋಲಿಸಿದ್ದಾರೆ, ಏನೋ ಹಿಮಾಲಯ ಹೋಲಿಸಿದ್ರೆ ನಾವು very happy. No, we have no right to talk like that. I am really very very unhappy with this statement. ಮತ್ತೆ ಈ ಹಾಡು ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಜಿ ಅವರು ಅದ್ಭುತವಾಗಿ ಬರೆದಿದ್ದಾರೆ. ಹಾಡಿರೋರು ಕೈಲಾಶ್ ಖೇರ್ ಕೆ ಕೆ ಅವರು ಕೂಡ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಸಂಗೀತ ರಾಜವರು ಅದ್ಭುತವಾಗಿ ಮಾಡಿದ ಸಂಗೀತವನ್ನು ಹರ್ಷವರ್ಧನ್ ರಾಜಲ್ಲ, ಹರ್ಷವರ್ಧನ್ ರಾಜ್ ಅವರು ಭಾಳ ತುಂಬ ಚೆನ್ನಾಗಿ ಸಂಗೀತ ಮಾಡಿದ್ದಾರೆ. ಮಂಜು ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕು ನಾನು. ಅವ್ರು ಇವತ್ತು ಅನಾರೋಗ್ಯದ ಕಾರಣದಿಂದ ಬಂದಿಲ್ಲ.
ನಾನು ಬಂದಿರ್ತೀನಿ, ಸುಧಣ್ಣ ಎಲ್ಲಿದ್ದಾರೆ? ಹ್ಞೂ, ಇಲ್ಲಿದ್ದಾರೆ. ನಾನು ಭಾಳ ಆತ್ಮೀಯರು. ಸೊ ಯಾಕೆ ಮಂಜಣ್ಣ ಬಂದಿಲ್ಲ ಅಂದ್ರೆ, ಇಲ್ಲ ಸ್ವಲ್ಪ ಏನೋ ಮೈಸೂರಿಲ್ಲ ಅಂತ ಹೇಳಿದ್ರು. ಅವ್ರು ನಿಜವಾಗ್ಲೂ ಅವ್ರ ಧೈರ್ಯಕ್ಕೆ ಮೆಚ್ಕೋಬೇಕು. ಆ ಕಾಲದಲ್ಲಿ ಏನ್ ಮಾಡಿದ್ರು, ಏನ್ ಮಾಡಿದಾಗ ಇದು ಪಿಕ್ಚರ್ ಏನ್ರಿ, ಇದು ಯಾಕೆ ಕೇಳ್ತಾರ್ರಿ ಈ ಹಾಡು ಅಂತ ಭಾಳ ಜನ ಗಾಂಧಿನಗರದವ್ರು ಸರ್ ಮತ್ತೆ ಡಿಸಪಾಯಿಂಟ್ ಮಾಡಿದ್ರು ಅವ್ರಿಗೆ. ಬಟ್ ಆ ಟೈಮಲ್ಲೂ ಕೂಡ ನಾವು ಮೂರು ಲಕ್ಷ, ಮೂರುವರೆ ಲಕ್ಷ ಅಷ್ಟು ಎ ಪಿಕ್ಚರ್ಗೆ ಲಹರಿ ಸಂಸ್ಥೆ ಕೊಡ್ತು. ಪಿಕ್ಚರು ನಾವು ಅನ್ಕೊಂಡಂಗೆ ಸೂಪರ್ ಡೂಪರ್ ಹಿಟ್ ಆಯಿತು. ಅದಾದ್ಮೇಲೆ ಸಾಕಷ್ಟು ಪಿಕ್ಚರ್ ಮಾಡಿದ್ರು ಮಂಜಣ್ಣ. ಬಟ್ ನಿಜವಾಗ್ಲೂ ಅದ್ಭುತವಾದ ವ್ಯಕ್ತಿ ಅವರು. ದುಡ್ಡು ಖರ್ಚು ಮಾಡೋದಕ್ಕಾಗ್ಲಿ, ಒಂದು ಪರಸ್ಪರ ಸ್ಪಂದನೆ, ಸ್ನೇಹಿತರಿಗೆ ಏನೇ ಆಗಲಿ, ಒಂದು ಕಷ್ಟ ಅಂದ್ರೆ ಇಮಿಡಿಯೇಟ್ ಆಗಿ ಮಂಜಣ್ಣ ಅಂತಾರೆ ಎಲ್ಲರೂ. ಅಂಥ ವ್ಯಕ್ತಿ ಇವತ್ತು ವೇದಿಕೆಯಲ್ಲಿಲ್ಲ. ಆದಷ್ಟು ಬೇಗ ಅವರು ಆರೋಗ್ಯ ಚೇತರಿಸ್ಕೊಳ್ಳಿ. ಈ ಈ cinema terror definitely super hit ಆಗುತ್ತೆ sir. I wish you all the best for complete team. God bless you. Thank you so much. ನಮಸ್ಕಾರ.
Thank you, thank you so much Lahari Velu sir.